ಗುರು, ನಾವು ಹೋಗ್ತಿರುವಂತಹ ಜಾಗ ನೂರಾರು ವರ್ಷದ ಹಳೆಯ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನವನ್ನು ನೋಡ್ಲಿಕ್ಕೆ ಹೊರಡ್ತಾ ಇದ್ದೀವಿ. ಫ್ರೆಂಡ್ಸ್, ದೇವಸ್ಥಾನದ ಗೋಪುರದ ಒಂದು ವಿಗ್ರಹಗಳಿರುತ್ತೆ, ಮೂರ್ತಿಗಳಿರುತ್ತಲ್ಲ, ಆ ಮೂರ್ತಿಯನ್ನ ನೋಡ್ಲಿಕ್ಕೆ ನಾವು ಈಗ ಮೇಲ್ಗಡೆ ಹತ್ತಿದ್ದೀವಿ. ಈ ಒಂದು ಮೂರ್ತಿಗಳು ಈ ಒಂದು ಗೋಪುರದ ನಾಲ್ಕು ಭಾಗದಲ್ಲಿ ಕೂಡ ಇರ್ತವೆ. ನೀವು ಎಲ್ಲ ದೇವಸ್ಥಾನಗಳಲ್ಲಿ ನೋಡ್ಬೋದು. ಆದರೆ ಈ ಒಂದು ಬಸವನ ಒಂದು ಮೂರ್ತಿಗಳು ಯಾವ ರೀತಿ ನಶಿಸಿ ಹೋಗ್ತಾ ಇದೆ. ಮತ್ತೆ ಫ್ರೆಂಡ್ಸ್, ಇಲ್ಲಿ ಒಂದು ದೇವರುಗಳಿದಾವಲ್ಲ, ಅವರ ತಲೆಗಳಾಗಿರ್ಬಹುದು, ಯಾವ ತರ ಒಂದು ನಶಿಸಿ ಹೋಗ್ತಾ ಇದೆ ಅಂತ ನೀವು ಗಮನಿಸ್ತಾ ಇರ್ಬೋದು. ಆಗಿನ ಕಾಲದ ನಮ್ಮ ಸನಾತನ ಧರ್ಮದ ಆಗಿನ ಕಾಲದ ಒಂದು ಸುರಂಗ ಮಾರ್ಗಗಳು, ದೇವಸ್ಥಾನಗಳು, ಕಟ್ಟಡಗಳು ಯಾವ ರೀತಿ ನಶಿಸಿ ಹೋಗ್ತಾ ಇದೆ ಅನ್ನೋದನ್ನ ನೀವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ದೇವಸ್ಥಾನದ ಬಾಗಿಲನ್ನ ತೆಗಿಸ್ಲಿಕ್ಕೆ ಈ ಊರಿನ ಪಂಡಿತರನ್ನ ನಾನು ಕರ್ಕೊಂಡು ಬಂದಿದ್ದೀನಿ. ಏನು ಸರ್, ಆರಾಮಾಗ ಚೆನ್ನಾಗಿದ್ದೀರಾ?
ನೋಡಿ, ಆಶೀರ್ವಾದದಿಂದ, ಭಗವಂತನ ಆಶೀರ್ವಾದದಿಂದ ಚೆನ್ನಾಗಿದ್ದೀವಿ.
ಸರ್, ನಿಮ್ದು ಹೆಸರೇನಂತ ಸ್ವಲ್ಪ ಪರಿಚಯ ಮಾಡ್ಕೋಬೋದು?
ಮಂಜುನಾಥ್ ಪಂಡಿತ್ ಅಂತ.
ಮಂಜುನಾಥ್ ಪಂಡಿತ್ ಅಂತ ಸರ್.
ಪಂಡಿತ್ ಅಂತ, ಹೊನ್ನೂರು, ಯಳಂದೂರು ತಾಲೂಕು, ಚಾಮರಾಜನಗರ ಜಿಲ್ಲೆ.
ಬುದ್ಧಿ, ನೀವು ಎಷ್ಟು ವರ್ಷದಿಂದ ಪೂಜೆ ಈ ತರ ಒಂದು ಪೂಜೆನ ಮಾಡ್ತಾ ಇದ್ದೀರಾ ಸರ್ ಇದನ್ನ?
ನಾವು ತಲತಲಾಂತರದಿಂದ ನಮ್ಮ ವಂಶಿಕರೇ ಪೂಜಾರ ವಂಶಿಕರು.
ಸರ್.
ನಮ್ಮ ಎತ್ತಪ್ಪ ಅವರು, ನಮ್ಮ ತಾತ, ನಮ್ಮ ಅಪ್ಪ, ಮತ್ತೆ ಈಗ ನಾವು, ಮತ್ತೆ ನಮ್ಮ ಮಕ್ಕಳು, ತಲತಲಾಂತರದಿಂದ ನಾವು ದೇವಸ್ಥಾನ ಪೂಜಾರರು.
ಸರ್, ಈ ದೇವಸ್ಥಾನ ಒಂದೇನಾ ಸರ್, ಮತ್ತೆ ಬೇರೆ ಯಾವ್ದಾದ್ರು ದೇವಸ್ಥಾನಗಳಲ್ಲಿ ನೀವು ಭಾಗವಹಿಸ್ಕೊಂಡು ಅದ್ರನ್ನ ಕಾರ್ಯ ನಿರ್ವಹಿಸ್ತಾ ಇದ್ದೀರಾ?
ನಾವು ಇಲ್ಲಿ ಪಕ್ಕದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಸಪ್ತಮಾತೃಕೆ ಅಂತ ಇದೆ. ಆ ಸಪ್ತಮಾತೃಕೆ ದೇವಸ್ಥಾನ ಪೂಜಾರರು ಈಗ. ಅದ್ರ ಜೊತೆಗೆ ವೀರಭದ್ರೇಶ್ವರ ಅಂತ ಅಂದ್ಬಿಟ್ಟು ಇಲ್ಲಿ ಪಕ್ಕದಲ್ಲಿ ವೀರಭದ್ರೇಶ್ವರ, ಇದನ್ನು ನಾವೇ ಪೂಜೆ ಮಾಡ್ತಾ ಇದ್ದಿದ್ದು. ನಾವು ಹಬ್ಬ ಅರ್ಜುನ್ಗಳಿಗೆ ವಾರ ಒಪ್ಪತ್ತಲ್ಲಿ ಬಂದು ಪೂಜೆ ಮಾಡ್ತಾ ಇದ್ವಿ. ಇದಕ್ಕೆ ದೇವಸ್ಥಾನ ಶಿಥಿಲಗೊಂಡಿದೆ. ಹಾಗಾಗಿ ವಾರ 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 ಬಂದು ಪೂಜೆ ಮಾಡ್ತಾ ಇದ್ವಿ.
ಸರ್, ನಿಮಗೆ ಗೊತ್ತಿರೋ ಪ್ರಕಾರ ಸರ್, ಈ ಒಂದು ದೇವಸ್ಥಾನ ಸುಮಾರು ಎಷ್ಟು ವರ್ಷದ ಒಂದು ಹಳೆಯ ದೇವಸ್ಥಾನವಾಗಿದೆ ಅಂತ ಏನಾದ್ರು ಹೇಳಕ್ಕಾಗುತ್ತಾ?
ಇದು ಸುಮಾರು 300-350 ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ವೀರಭದ್ರೇಶ್ವರ ಅಂತ ಬಹಳ ಅದ್ಭುತವಾಗಿತ್ತು ವಿಗ್ರಹ ಒಳಗಡೆ.
ಹಾಂ ಸರ್. ಹಾಂ ಸರ್.
ಆ ವಿಗ್ರಹ ಬಂದ್ಬಿಟ್ಟು ಕಿಡಿಗೇಡಿಗಳು ವಿಗ್ರಹನ ತಗೊಂಡೋಗ್ಬಿಟ್ಟು ಕೆರೆ ಒಳಗಡೆ ಹಾಕಿ ಕಲ್ಲೆತ್ತಾಕ್ಬಿಟ್ಟು ಅದನ್ನ ಬಿನ್ನೆ ಮಾಡಿದ್ದಾರೆ.
ಹಾಂ ಸರ್.
ಆ ಬಿನ್ನೆ ಮಾಡಿ ವಿಗ್ರಹ ಪಕ್ಕದಲ್ಲಿದೆ, ಪಕ್ಕದ ಕೆರೆಯಲ್ಲಿದೆ.
ಹಾಂ ಸರ್. ಹಾಂ ಸರ್.
ಹಾಗಾಗಿ ಇದನ್ನ ಇನ್ನೂ ಯಾರು ಮನ್ಸಿಗೆ ತಕೊಂಡು ಯಾರು ಪ್ರತಿಷ್ಠಾಪನೆ ಮಾಡಕ್ಕೆ ಮುಂದೆ ಬಂದಿಲ್ಲ.
ಹಾಂ ಸರ್.
ಹೀಗಾಗಿ ಶಿಥಿಲಗೊಂಡು ಹಂಗೆ ಪೂಜೆ ನಿಲ್ಸಿ ಹಂಗೆ ಹಂಗೆ ನಿಲ್ಸಿದೀವಿ.
ಹಾಂ ಸರ್. ಹಾಂ ಸರ್, ನಿಮ್ಮ ಒಂದು ಹಿರಿಯರು ಇದ್ದಾರಲ್ಲ, ಹಿರಿಯರು ನಿಮ್ಮ ತಾತ ಅವರು ಈ ತರ ಒಂದು ದೇವಸ್ಥಾನದಲ್ಲಿ ಪೂಜೆನ ಮಾಡ್ತಾ ಇದ್ರಾ?
ಖಂಡಿತ ಮಾಡ್ತಾ ಇದ್ರು.
ಹಾಂ ಸರ್.
ಇವಾಗ್ಲೂ ಅಟ್ ಪ್ರೆಸೆಂಟ್ ನಾವು ಚಾಮುಂಡೇಶ್ವರಿ ದೇವಸ್ಥಾನದ ಅರ್ಚಕರು, ಇವಾಗ ಅಲ್ಲೂ ಪೂಜೆ ಮಾಡ್ತಾ ಇದೀವಿ, ಅಲ್ಲೂ ಪೂಜಾರರೇ ನಾವು.
ಹೌದು ಸರ್.
ಬಟ್ ಇನ್ನೊಂದೇನಪ್ಪಾ ಅಂತಂತಂದ್ರೆ ಈ ದೇವಸ್ಥಾನ ಈ ತರ ಆಗಿರೋದ್ರಿಂದ ಯಾರು ಸಹಕಾರ ಕೊಟ್ಟಿಲ್ಲ.
ಹೌದು ಸರ್.
ಇನ್ನು ಇಂಪ್ರೂವ್ ಮಾಡ್ಬೇಕು ಅಂತ ಬಹಳ ಆಸೆ ಇದೆ, ಬಟ್ ಯಾರು ಸಹಕಾರ ಕೊಡ್ತಾ ಇಲ್ಲ.
ಹಾಂ ಸರ್. ಹಾಂ ಸರ್, ನಿಮ್ಮ ಒಂದು ಅವಕಾಶ ಸಿಕ್ಕಿ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಮುನ್ನುಗ್ಗಿದ್ರೆ ನೀವು ಇದಕ್ಕೆ ಸರ್ ನೀವು ಕೈ ಜೋಡಿಸ್ತೀರಾ?
ನಿಜವಾಗ್ಲೂ ಕೈ ಜೋಡಿಸ್ತೀವಿ.
ಹಾಂ ಸರ್.
ಇದಕ್ಕೆ ಫಸ್ಟ್ ಕೈ ಜೋಡಿಸೋರೆ ನಾವು.
ಹಾಂ ಸರ್.
ನಮಗೆ ಯಾಕಂದ್ರೆ ನಾವು ಭಕ್ತಾದಿಗಳಾಗಿ, ನಾವು ದೇವ್ರ ಭಕ್ತಾದಿಗಳಾಗಿ ದೇವ್ರನ್ನ ಬೇಡ ಅನ್ನಕ್ಕಾಗತ್ತೆ. ಹಾಗಾಗಿ ನಾವು ಮಾಡ್ಬೇಕು ಅನ್ನೋದು ಭಾರಿ ಆಸೆ ಇದೆ.
ಹಾಂ ಸರ್.
ಊರಲ್ಲಿ ಹಿರಿಕರಾಗ್ಬೋದು, ಯಾರೇ ಆಗ್ಬೋದು, ಮುಂದೆ ನುಗ್ಗಿ ದೇವಸ್ಥಾನ ಮಾಡ್ತೀನಿ ಅಂದ್ರೆ ಖಂಡಿತ ಮಾಡಕ್ಕೆ ನಾವು ಬದ್ಧರಿದ್ದೀವಿ.
ಹಾಂ ಸರ್. ಸರ್, ನಿಮ್ಮ ಊರಿನ ಜನಗಳ ಬಗ್ಗೆ ಕೇಳ್ಪಟ್ಟಂಗೆ ಈ ಒಂದು ದೇವಸ್ಥಾನ ಇವಾಗ ಏನ್ ನೋಡ್ತಿದ್ದೀರಲ್ಲ, ಈ ಒಂದು ದೇವಸ್ಥಾನದ ಒಳಗಡೆ ಹೋಗ್ಲಿಕ್ಕೆ ಜನಗಳು ಭಯ ಪಡ್ತಾರೆ, ಎದುರ್ತಾರೆ ಅಂತ ನಾವು ಕೇಳ್ಪಟ್ಟಿದೀವಿ. ನಿಮಗ್ ಗೊತ್ತಿರೋ ಪ್ರಕಾರ ಈ ದೇವಸ್ಥಾನದಲ್ಲಿ ಆತರ ಏನಾದ್ರು ಅನಿಸಿದೆಯಾ ನಿಮ್ಗೆ ಯಾವತ್ತಾದ್ರೂ?
ಖಂಡಿತ ಅನ್ಸಿದೆ. ಯಾಕಂದ್ರೆ ನೋಡಿ, ಇವಾಗ್ಲೂ ನೀವು ಗಂಧೆಟ್ಗೆ ನಮ್ಗೆ ಮೈಯೆಲ್ಲ ಜುಮ್ಮನತ್ತೆ.
ಹಾಂ ಸರ್.
ಒಳಗಡೆ ಸ್ವಾಮಿಗಳು ಮಸ್ತಾಗಿದೆ.
ಹಾಂ ಸರ್. ಹಾಂ ಸರ್.
ಅದು ಎಷ್ಟಿದೆ ಅಂತ ನಮ್ಗೆ ಲೆಕ್ಕ.
ಸ್ವಾಮಿಗಳು ಅಂತಂದ್ರೆ ಸರ್ ಅರ್ಥ ಆಗ್ಲಿಲ್ಲ.
ಅಂದ್ರೆ ಹಾವು, ನಾಗರಾವುಗಳು, ಬರೀ ನಾಗರಾವೆ ಇಲ್ಲಿ ಒಳಗಡೆ.
ಹಾವುಗಳು. ಹಾಂ ಸರ್. ಹೌದು ಸರ್.
ಹಿಂದೆ ದೇವಸ್ಥಾನನ ನಾವು ಶಿಥಿಲ ಮಾಡ್ತಾ ಇದ್ವಿ.
ಹಾಂ ಸರ್.
ಎಲ್ಲ ಶಿಥಿಲ ಅಂತಂದ್ರೆ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ವಿ ನಾವು.
ಹಾಂ ಸರ್.
ಕ್ಲೀನ್ ಮಾಡಿಸ್ಬೇಕಾದ್ರೆ ಸಿಂಪಲ್ ಮರ ಗಿಡಗಳನ್ನೆಲ್ಲ ತೆಗಿತಾ ಇದ್ವಿ.
ಹೌದು ಸರ್.
ಒಂದ್ ಐದಾರು ಜನ ಭಕ್ತಾದಿಗಳು ಕಾಣಿಸ್ತಾ ಇದ್ರು.
ಹೌದು ಸರ್.
ಏನಪ್ಪ ಒಂದು ಕಾಣಿಸ್ಕೊಳ್ಳಿಲ್ವಲ್ಲ ಅಂತ ಯಾರೋ ಒಬ್ರು ಹೇಳಿದಾಗ ಸಡನ್ಲಿ ಮೂರಾವ್ ಬಂದ್ಬಿಡ್ತು ಹೊರಗಡೆ.
ಹ್ಞೂ. ಮೂರಾವು ಬಂದಿದ್ದ.
ಮೂರಾವ್, ಮೂರು ನಾಗರದಾವೆ ಕಾಣಿಸ್ಕೊಂಡು
ಈ ಒಂದು ಘಟನೆ ಸರ್ ನೀವು ಕಣ್ಣಾರ ನೋಡಿದೀರಾ?
ಕಣ್ಣು ಮುಂದೆನೆ ನೋಡಿದೀವಿ, ಕಣ್ಣು ಮಟರ ನೋಡಿದೀವಿ.
ಹೌದು
ನಾವು ಚಿಕ್ಕವರಾಗಿದ್ದ, ನಮ್ಗೆ ಇವತ್ತು 44 ವರ್ಷ.
ಹಾಂ ಸರ್.
ನಾವು 6-7ನೇ ವರ್ಷಕ್ಕೆ ನಾವು ದೇವಸ್ಥಾನಕ್ಕೆ ಕಾಲಿಟ್ಟವರು ಪೂಜಾರರು ಅಂತ.
ಹೌದು ಸರ್, ಖಂಡಿತ ಖಂಡಿತ.
7ನೇ 8ನೇ ವರ್ಷದಿಂದನೂ ನಾವು ಇಲ್ಲಿ ಪ್ರತಿ ಸರನು ಬಂದಾಗ ನಾವು ನೋಡ್ತಾನೆ ಇದೀವಿ.
ಹಾಂ ಸರ್.
ಇವಾಗ್ಲೂ ಇದೇ ಒಳಗಡೆ ನಾವು ಹೋಗಕ್ ಆಗಲ್ಲ.
ಹಾಂ ಸರ್.
ಹಾಗಾಗಿ ಅದರ ಪ್ರತಿಷ್ಠಾಪನೆಯಾಗಿ ಈ ಕಡೆ ಇಲ್ಲೊಂದು ನಾಗರ ಪ್ರತಿಷ್ಠಾಪನೆ ಅಂತಿದೆ.
ಹಾಂ ಸರ್. ಹಾಂ ಸರ್.
ಇದರಿಂದನೇ ಎಲ್ಲ ಈ ಒಳಗಡೆಯಿಂದನೇ ಎಲ್ಲ ಬಂದ್ಬಿಡುತ್ತೆ.
ಹಾಂ ಸರ್. ಹಾಂ ಸರ್.
ಯಾವ ಟೈಮಲ್ಲಿ ಬರುತ್ತೆ ಅಂತ ಹೇಳಕ್ಕಾಗಲ್ಲ.
ಹಾಂ ಸರ್.
ಬಟ್ ಈ ಶಿಥಿಲ ಆಗಿರೋದ್ರಿಂದ ಒಂದ್ ಸ್ವಲ್ಪ ನಾವು ಜೋಪಾನವಾಗಿ ತಿರುಗಾಡ್ಕೊಂಡು ಆದಷ್ಟು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹೌದು ಸರ್. ಹಾಂ ಸರ್, ಇದು ಏನೋ ನಾಗರ ಕಲ್ಲು ಅಂತ ಹೇಳ್ತಾರೆ ಸರ್, ಆದ್ರೆ ಪಕ್ಕದಲ್ಲಿರುವಂತಹ ಈ ದೇವಸ್ಥಾನದ ಪಕ್ಕ ಯಾವ ಒಂದು ದೇವ್ರಿತ್ತು ಅಂತ ಏನಾದ್ರು ಹೇಳಕ್ಕಾಗುತ್ತಾ?
ಇದು ದ್ರಾಕ್ಷಾಯಣಿ ಅಂತಂದ್ಬಿಟ್ಟು ದಕ್ಷ ಬ್ರಹ್ಮನ ಸಂಹಾರ ಮಾಡಿ ಪದ್ಮಾವತಿ ಅಂದ್ಬಿಟ್ಟು ಒಂದು ವಿಗ್ರಹ ಇತ್ತು.
ಹೌದು ಸರ್.
ಆ ಪದ್ಮಾವತಿ ವಿಗ್ರಹನ ಯಾರೋ ಕಿಡಿಗೇಡಿಗಳು ಅದನ್ನು ತಗೊಂಡೋಗಿ
ಹಾಂ ಸರ್.
ಇಟ್ಬಿಟ್ರು, ಅದನ್ನು ಹಾಳು ಮಾಡಿದ್ದಾರೆ.
ವಿಗ್ರಹವನ್ನು ಹಾಳು ಮಾಡಿದ್ದಾರೆ.
ಇದು ಪದ್ಮಾವತಿ ಅಂತ ದಕ್ಷ ಬ್ರಹ್ಮನ ಹೆಂಡತಿ ಅಂದ್ಬಿಟ್ಟು ವೀರಭದ್ರೇಶ್ವರನ ಸಂಹಾರದಲ್ಲಿ ಪದ್ಮಾವತಿ ದೇವಿ ಇದ್ಲು.
ಹಾ ಸರ್. ಹಾ ಹೌದು ಸರ್.
ಅದನ್ನ ಹೊರಗಡೆ ಬಿಸಾಕ್ಬಿಟ್ಟಿದ್ದಾರೆ ಯಾರೋ ಕಿಡಿಗೇಡಿಗಳು.
ಹಾ ಸರ್. ಈ ದೇವಸ್ಥಾನದ ಪಕ್ಕದಲ್ಲಿ ನೀವು ಈ ಪಕ್ಕದಲ್ಲಿ ಇನ್ನೂ ಒಂದು ದೇವಸ್ಥಾನವಿತ್ತು, ಅದು ಕೆಡು ಹೋಗಿದೆ ಅಂತ ನಾವು ಕೇಳ್ಬಿಟ್ಟಿದೀವಿ ಸರ್. ಇದು ಮತ್ತೆ ಕೆಡು ಹೋಗಿರುವಂತಹ ಆ ಒಂದು ದೇವಸ್ಥಾನ ಎರಡು ಒಂದೇ ದೇವರದ ಇಲ್ಲ ಬೇರೆ ಬೇರೆ ದೇವರದ ಅಂತ?
ಇದು ಕೆಡಗೋಗಿ ಅದು ದೇವಸ್ಥಾನ ಅಲ್ಲ, ಅದು ಕೆಡಗೋಗಿರೋದು ಹಿಂದೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ಬಿಟ್ಟು ಅಲ್ಲಿಗೆ ಅಂದ್ರೆ ಅಲ್ಲಿಂದ ನಡ್ಕೊಂಡ್ಬಂದು ಭಕ್ತಾದಿಗಳು ಹಿಂದೆ ನಡ್ಕೊಂಬತ್ತಿದ್ರು, ಬಸ್ ಗೀಸ್ ಯಾವ್ದು ಇರಲಿಲ್ಲ. ಮಹದೇಶ್ವರನ ಬೆಟ್ಟದಿಂದ ಬಂದಾಗ ಅಲ್ಲಿ ದಾಸೋಹ ನಡೀತಿತ್ತು, ಅದು ಮಠ ಅದು. ಅಲ್ಲಿ ಬಂದು ಎಲ್ಲ ಆಲ್ಟಾಗಿ ಅಲ್ಲಿ ಊಟ ತಿಂಡಿ ಪ್ರಸಾದ ಎಲ್ಲ ನಡೀತಾ ಇತ್ತು. ಅದು ಶಿಥಿಲಗೊಂಡು ಅದು ಹಂಗೆ ನಿಂತೈತೆ.
ಹಾ ಸರ್. ಈ ಬಾಗ್ಲಲ್ಲಿ ಈ ತರ ಒಂದು ಚಿತ್ರೀಕರಣ ಮಾಡಿದಾರಲ್ಲ, ಇದು ಆಗಿನ ಕಾಲದಲ್ಲಿ ಒಂಥರ ಮಿಷಿನಲ್ಲಿ ಮಾಡಿರೋದಾ ಇಲ್ಲ ಕೈಯ ಕೆತ್ತನೆಯಲ್ಲಿ ಮಾಡಿರ್ಬೋದಾ ಸರ್ ಇದನ್ನ ನಿಮ್ಮ ಪ್ರಕಾರ?
ಇದು ಎಲ್ಲ ಕೈಯಲ್ಲಿ ಕೆತ್ತನೆ ಮಾಡಿರೋದು. ಅವಾಗ ಮಿಷಿನರಿ ಯಾವುದು ಇರ್ಲಿಲ್ಲ.
ಹಾ ಸರ್.
ಇದು ಕೈಯಲ್ಲಿ ಕೆತ್ತನೆ ಮಾಡಿ ಮಾಡಿರ್ತಕ್ಕಂಥ ಬಾಕ್ಲು ಇದು.
ಹೌದು ಸರ್. ಹಾ ಸರ್, ಇದು ಏನ್ ಸರ್ ಇದು ಕಬ್ಬಣ ನೀವು?
ಇಲ್ಲ, ಅದು ಹಿತ್ತಾಳೆ, ಪ್ಯೂರ್ ಹಿತ್ತಾಳೆಯಲ್ಲಿ, ಅದು ಹಿತ್ತಾಳೆಯಲ್ಲಿ ಮಾಡಿರೋದು ಅದು.
ಹಾ ಸರ್. ಹೌದು ಸರ್. ಈ ಒಂದು ದೇವಸ್ಥಾನದ ಒಳಗಡೆ ಇಲ್ಲಿ ಎರಡು ದೇವತೆಗಳನ್ನ ನಾವು ನೋಡ್ತಾ ಇದೀವಲ್ಲ ಸರ್, ಈ ಎರಡು ದೇವತೆಗಳಿದಾರಲ್ಲ, ಈ ಎರಡು ದೇವತೆಗಳು ಯಾಕೆ ಸರ್ ಈ ಎರಡು ದೇವತೆಗಳನ್ನ ಮಡಗಿದ್ದಾರೆ ಅಂತ ನಮ್ಗೆ ಸ್ವಲ್ಪ.
ಈ ಕಡೆ ಗಣೇಶ, ವೀರಭದ್ರೇಶ್ವರ, ಸುಬ್ರಹ್ಮಣ್ಯ, ಇವು ಮೂರುವೆ ಪರಶಿವನ ಆಶೀರ್ವಾದದಿಂದ ಜನ್ಮ ಆಗಿರತಕ್ಕಂಥದ್ದು.
ಹಾ ಸರ್. ಹಾ ಸರ್. ಹಾ ಸರ್. ಹೌದು ಸರ್.
ಅದಕ್ಕೆ ಮೂರು ದೇವರನ್ನು ಇಟ್ಟಿದ್ರು ಇಲ್ಲಿ.
ಹಾ ಸರ್.
ಹಾಗಾಗಿ ಇಲ್ಲಿ ಎಲ್ಲ ಕಿಡಿಗಡಿಗಳೆಲ್ಲ ಹಾಳು ಮಾಡಿರೋದು ಇದು.
ಹೌದು ಸರ್.
ಯಾರು ಭಕ್ತಾದಿಗಳು ತೊಂದರೆ ಕೊಟ್ಟಿಲ್ಲ, ಕಿಡಿಗಡಿಗಳು ಹಾಳು ಮಾಡಿ ದೇವಸ್ಥಾನನ ಈಗ ಶಿಥಿಲಗೊಂಡು ಬರೀ ಖಾಲಿ ದೇವರಾಗಿ ನಿಂತೈತೆ.
ಹಾ ಹಾ ಸರ್. ಮತ್ತೆ ಸರ್ ಇದೊಂದು ಕೇಳ್ಬೇಕು ಅನ್ಕೊಂಡೆ, ಈ ತರ ದೇವಸ್ಥಾನದ ಮುಂದೆಗಡೆ ಈ ತರ ಒಂದು ಕಾಣಿಗಳನ್ನ ಮಾಡಿದಾರಲ್ಲ, ಈ ಒಂದು ಕಾಣಿಗಳನ್ನ ಏನಕ್ಕೆ ಮಾಡಿರ್ಬೋದು ಅಂತ ಸರ್ ನಿಮ್ಗೆ ಏನಾದ್ರು ಹೇಳಕ್ಕಾಗುತ್ತಾ?
ಅಂದ್ರೆ ಯಾವ್ದಾದ್ರು ಒಂದು ವಿಗ್ರಹಗಳನ್ನ ತಂದು ಅಲ್ಲಿಟ್ಟು ಪೂಜೆ ಮಾಡೋದು ಇವೆಲ್ಲ ಮಾಡ್ತಾ ಇದ್ರು.
ಹಾ ಸರ್.
ಹಾಗಾಗಿ ಅದನ್ನ ಪೂಜೆ ಮಾಡ್ತಾ ಇದ್ಲು ಒಂದೊಂದು ವಿಗ್ರಹಗಳನ್ನ ಇಟ್ಟು ಇಟ್ಟು.
ಹಾ ಸರ್.
ಆ ವಿಗ್ರಹಗಳನ್ನೆಲ್ಲ ಎತ್ಬಿಟ್ರು. ಚೆನ್ನಾಗಿತ್ತಲ್ಲ ವಿಗ್ರಹ, ಹಾಗಾಗಿ ವಿಗ್ರಹಗಳನ್ನ ಕೆಲವ್ರು ಕದ್ಬಿಟ್ರು, ಕೆಲವ್ರು ತಗೊಂಡು ದುಷ್ಟ ಕಿಡಿಗಡಿಗಳು ಭಿನ್ನೆ ಮಾಡ್ಬಿಟ್ಟಿದ್ರು.
ಹಾ ಸರ್. ಈ ಒಂದು ದೇವಸ್ಥಾನದ ಸ್ಥಿತಿಗತಿ ಯಾವ ರೀತಿ ನೋಡ್ತಾ ಇರ್ಬೋದು ಸರ್ ನೀವು? ಈ ರೀತಿ ಆಗಿದ್ದರೂ ಕೂಡ ನಿಮ್ಮ ಒಂದು ಊರಿನ ಹಿರಿಯರಾಗಿರ್ಬೋದು ಅವರು ಈ ಒಂದು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಯಾಕೆ ಸರ್ ಮುನ್ನುಗ್ತಾ ಇಲ್ಲ?
ಸರ್, ಇದು ಗ್ರಾಮದಲ್ಲಿ ಮುನ್ನುಗ್ಗಕ್ಕೆ ಯಾರು ಇದಕ್ಕೆ ಆಸಕ್ತಿ ತೋರಿಸ್ತಾ ಇಲ್ಲ.
ಹಾ ಸರ್.
ಬಟ್ ಇದಕ್ಕೆ ಸ್ವಲ್ಪ ಜನಕ್ಕೆ ಇದು ಸಂಬಂಧಪಟ್ಟಿದ್ದು.
ಹಾ ಸರ್.
ಹಾಗಾಗಿ ಅವರು ಪಾಪ ತುಂಬಾ ಬಡತನ ಆಗಿರೋದ್ರಿಂದ ಇದನ್ನ ಮುಂದೆ ಬರ್ತಾ ಇಲ್ಲ ಅವರು.
ಹಾ ಸರ್.
ಹಾಗಾಗಿ ಇದು ಹಂಗೆ ನಿಂತೈತೆ.
ಈ ಒಂದು ದೇವಸ್ಥಾನದ ಕಲ್ಲುಗಳಾಗಿರ್ಬೋದು, ಮೇಲ್ಗಡೆ ಹಾಕಿರುವಂತ ಚಿತ್ರೀಕರಣಗಳಾಗಿರ್ಬೋದು, ಇದನ್ನೆಲ್ಲ ಸರ್ ನೀವು ಕಣ್ಣಾರ ನೋಡಿದ್ದೀರಾ? ಇದೆಲ್ಲ ಮಾಡುವ ಟೈಮಿನಲ್ಲಿ ನೀವು ನೋಡಿದ್ದೀರಾ?
ಇಲ್ಲ ಇಲ್ಲ, ಇದು 300-350 ವರ್ಷ ಅಂದಾಗ ನಮ್ಗೆ ಈಗ 44 ವರ್ಷ ಇದೆ, ನಾವೆಲ್ಲ ನೋಡಿರಲ್ಲ.
ಹಾ ಸರ್. ಹಾ ಸರ್.
ಆದ್ರೆ ಈಗಿನ ಮಟ್ಟದಲ್ಲಿ ಈ ರೀತಿ ಎಲ್ಲ ಮಾಡಕ್ ಆಗೋದಿಲ್ಲ, ಈ ರೀತಿ ಮಾಡಕ್ ಆಗೋದಿಲ್ಲ.
ಹೌದು, ಖಂಡಿತ ಖಂಡಿತ ಸರ್. ಹಾ ಸರ್.
ಇವೆಲ್ಲ ಅವಾಗ ಮಾಡಿರತಕ್ಕಂಥದ್ದು.
ಹಾ ಸರ್.
ಇವಾಗೆಲ್ಲ ಮರ ಗಿರ ಎಲ್ಲ ಬೆಳ್ಕೊಂಡ್ಬಿಟ್ಟು ಅವೆಲ್ಲ ಸ್ವಲ್ಪ ಹೋಗೈತೆ.
ಹೌದು ಸರ್, ಹೌದು ಸರ್, ನೋಡ್ತಾ ಇದೀವಲ್ಲ. ಹಾ ಸರ್.
ಈಗ ಹೊಸದಾಗಿ ಮಾಡ್ಬೇಕು ಈ ದೇವಸ್ಥಾನನ ಅಂತ ನಾವು ಕೈ ಹಾಕಿದ್ರೆ ಕಡಿಮೆ ಅಂದ್ರೂ ಒಂದು 2 ಕೋಟಿ ರೂಪಾಯಿ ಬೇಕಾಗುತ್ತೆ ಅಂದಾಜು ಈ ದೇವಸ್ಥಾನಕ್ಕೆ.
ತಿರ್ಗಾ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ 2 ಕೋಟಿ ಬೇಕಾಗುತ್ತೆ ಅಂತ ಹೇಳ್ತಿದ್ದೀರಾ?
2 ಕೋಟಿ ಈ ದೇವಸ್ಥಾನಕ್ಕೆ ಪ್ರತಿಷ್ಠಾಪನೆ ಮಾಡ್ತೀನಿ, ದೇವಸ್ಥಾನ ಕಟ್ಟಿ ಇದು ಹೆಂಗಿದೆ ಹಂಗೆ ಮಾಡ್ತೀನಿ ಅಂದ್ರೆ ಒಂದು 2 ಕೋಟಿ ರೂಪಾಯಿ ದೇವಸ್ಥಾನಕ್ಕೆ ಬೇಕಾಗುತ್ತೆ.
ಹಾ ಸರ್. ಹಾ ಸರ್, ಇಲ್ಲಿ ದೇವಸ್ಥಾನದ ಮುಂದೆ ಸರ್ ನಾನೊಂದು ಕೊಳೆಯನ್ನ ನಾನು ಗಮನಿಸ್ತಾ ಇದೆ. ಕೊಳೆಯನ್ನ ಸ್ವಲ್ಪ ನಾವು ಗಮನಿಸ್ತಾ ಇದೆ ಸರ್. ಈ ಒಂದು ಕೊಳೆಗಳಲ್ಲಿ ನೀರು ಬರುತ್ತಾ ಸರ್? ಈ ಒಂದು ಕೊಳಕ್ಕೆ ಸರ್ ನೀರು ಬರುತ್ತಾ? ಇವಾಗ ಯಾಕೆ ನೀರಿಲ್ಲ ಇದರಲ್ಲಿ ಅಂತ ನಾವು ಕೇಳ್ಬೋದಾ?
ಇಲ್ಲ, ಇವಾಗ್ಲೂ ನೀರ್ ಬರುತ್ತೆ.
ಹಾ ಸರ್.
ಹೀಗಾಗಿ ಈ ದೇವಸ್ಥಾನ ಹಳೇದಾಗಿ ಎಲ್ಲ ಪಾಳ್ ಬಿದ್ದಿರೋದ್ರಿಂದ ಈ ನೀರನ್ನ ಈ ಕೊಳೆನ ತುಂಬಿದ್ರೆ ಈ ನೀರನ್ನ ದುರುಪಯೋಗ ಪಡಿಸ್ಕೋತಾರ ಅನ್ನೋ ದೃಷ್ಟಿಯಿಂದ ನಾವು ಇದನ್ನ ಖಾಲಿ ಮಾಡಿಸ್ಕೊಂಡಿದ್ವಿ, ತುಂಬುತ್ತಾ ಇಲ್ಲ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಬಟ್ ಹಿಂದೆ ಎಲ್ಲ ಈ ಕೊಳದಲ್ಲಿ ಸ್ನಾನ ಮಾಡ್ಕೊಂಡು ಇಲ್ಲೇ ಸ್ನಾನ ಮಾಡಿ ಇಲ್ಲೇ ಪೂಜೆ ಮಾಡಿ ಇಲ್ಲೇ ಹೋಗ್ತಾ ಇದ್ರು ಅವಾಗ.
ಅಂದ್ರೆ ನೀವು ಹೇಳ್ತಿರೋದು ಇಲ್ಲಿನ ಒಂದು ನೀರನ್ನ ತಕೊಂಡು ದೇವರ ಒಂದು ವಿಗ್ರಹಕ್ಕೆ ಇದ್ ಮಾಡ್ತಾ ಇದ್ರಿ ಅಂತ.
ವಿಗ್ರಹಕ್ಕೆ ದೇವ್ರಿಗೂ ಸ್ನಾನ ಮಾಡಿಸಿ ನಾವು ಸ್ನಾನ ಮಾಡಿ ಇಲ್ಲಿ ಬಹಳ ಅದ್ಭುತವಾಗಿ ನಡೀತಾ ಇತ್ತು ಹಿಂದೆ.
ಹಾ ಸರ್. ಹಾ ಸರ್. ದೇವಸ್ಥಾನದ ಮುಂಭಾಗದಲ್ಲಿ ಈ ಎರಡು ಆನೆ ಗುರುತುಗಳನ್ನ ಸರ್ ನಾನು ನೋಡಿದೀವಿ, ಬಹಳ ದೇವಸ್ಥಾನಗಳಲ್ಲಿ ನೋಡಿದೀವಿ. ಆದ್ರೆ ಈ ಒಂದು ದೇವಸ್ಥಾನದ ಮುಂದೆಗಡೆ ಇದು ಆನೆ ಒಂದು ಮೂರ್ತಿನ ಅಥವಾ ಬೇರೆ ಯಾವ್ದಾದ್ರು ಇದೆಯಾ ಅಂತ ನಾನು ಕೇಳ್ತಿದ್ದೀನಿ ಸರ್.
ಇದು ಆನೆ ಮೂರ್ತಿನೇ.
ಹಾ ಸರ್.
ಇದನ್ನ ಚೋಳರ ಕಾಲದಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೇವಸ್ಥಾನ ಆಗಿರೋದ್ರಿಂದ ಅವರೆಲ್ಲ ಒಂದು ಬಹಳ ಶಾಸ್ತ್ರೋಕ್ತವಾಗಿ
ಹಾ ಸರ್. ಹಾ ಸರ್. ಹಾ ಸರ್.
ಅದು ಆನೆ ಇಟ್ಟು ಒಳಗಡೆ ಇದ್ದಾಗ ಅದು ವೀರಭದ್ರೇಶ್ವರ ಬರಾಗ ಆನೆಗಳು, ಹಿಂದೆ ಸೈನಿಕರು, ಹುಲಿ ಸಿಂಹಗಳು, ಈ ತರ ಎಲ್ಲ ಅವನ ಒಂದು ವಾಹನ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಹಾಗಾಗಿ ಅದನ್ನ ಆನೆಗಳು ವೀರಭದ್ರೇಶ್ವರನ ಸ್ವಾಗತ ಅಂತ ಬಯಸ್ತೀವಿ ಇದನ್ನ.
ಹಾ ಸರ್.
ಹಾಗಾಗಿ ಇದು ಶಿಥಿಲಗೊಂಡಿದೆ. ಈ ತರ ಇವಾಗ ಯಾರು ಮಾಡಕ್ಕಾಗಲ್ಲ, ಎಲ್ಲ ಹಿಂದೆ ಮಾಡಿರ್ತಕ್ಕಂಥದ್ದು.
ಹಾ ಸರ್. ಈ ಒಂದು ದೇವಸ್ಥಾನದ ಒಳಗಡೆ ಇರುವಂತಹ ಒಂದು ದೇವರ ವಿಗ್ರಹವನ್ನ ಕಿಡಿಗರು ಬೇರೆ ಕಡೆ ತಗೊಂಡೋಗಿ ಮಡಗಿದ್ದಾರೆ ಅಂತ ಹೇಳ್ತಾರಲ್ಲ ಸರ್, ಆ ಜಾಗಕ್ಕೆ ನಮ್ಮನ್ನ ಕರ್ಕೊಂಡು ಹೋಗ್ತೀರಾ?
ಖಂಡಿತ ಬನ್ನಿ, ಇಲ್ಲೇ ಇದೆ.
ಸರ್, ಈ ಒಂದು ದೇವಿಯ ವಿಗ್ರಹವನ್ನ ನೀವು ನೋಡ್ತಾ ಇದ್ದೀರಾ ಸರ್. ದೇವರ ಒಂದು ವಿಗ್ರಹವನ್ನು ನೋಡ್ತಾ ಇದ್ದೀರಾ. ದೇವರ ಒಂದು ವಿಗ್ರಹ ಇಲ್ಲಿ ಈ ಒಂದು ಮರದ ಕೆಳಗೆ ಯಾವ ಸ್ಥಿತಿಗತಿಯಲ್ಲಿ ಬಿದ್ದಿದೆ ಅಂತ ನೀವು ಗಮನಿಸ್ತಾ ಇರ್ಬೋದು. ಈ ಒಂದು ನಿರ್ಧಾರನ ನೀವು ಯಾಕೆ ತಗೋಬಾರ್ದು? ಈ ಒಂದು ದೇವಸ್ಥಾನನ, ಈ ಒಂದು ದೇವರನ ಅಭಿವೃದ್ಧಿನ ಮತ್ತೆ ಪುನರ್ಸ್ಥಾಪನೆಯನ್ನು ಯಾಕೆ ನೀವು ಸರ್ ಮಾಡಬಾರ್ದು ಅಂತ ಯೋಚನೆ ಮಾಡ್ತಿದ್ದೀರಾ?
ಯಾಕೆಂತಂದ್ರೆ ಇದನ್ನ ಪುನಃಸ್ಥಾಪನೆ ಮಾಡಕ್ಕೆ ಅಷ್ಟು ಅಮೌಂಟ್ ನಮ್ಮ ಹತ್ರ ಇರ್ಲಿಲ್ಲ.
ಹಾ ಸರ್.
ಕಡಿಮೆ ಮಾತಾಡಿದ್ವಿ.
ಭಕ್ತಾದಿಗಳು ಈ ದೇವರಿಗೆ ತುಂಬಾ ಕಡಿಮೆ ಇದ್ದಾರೆ.
ಹಾಂ ಸರ್.
ಈ ದೇವರಿಗೆ ಕಡಿಮೆ ಇದ್ದಾರೆ. ಬಟ್ ಈ ಮಾತ್ರ ವೀರಭದ್ರೇಶ್ವರ ಮಾತ್ರ ತುಂಬಾ ಅದ್ಭುತವಾಗಿ ಪೂಜೆ ನಡೀತಾ ಇತ್ತು, ಪುನಸ್ಕಾರಗಳು ನಡೀತಾ ಇತ್ತು, ಅಭಿಷೇಕಗಳು ಪೂಜೆ ಎಲ್ಲ ನಡೀತಾ ಇತ್ತು.
ಹಾಂ ಸರ್.
ಈ ಶಿಥಿಲಗೊಂಡ್ಮೇಲೆ ತುಂಬಾ ಕಡಿಮೆ ಆಯ್ತು ಜನಸಂಖ್ಯೆ, ಬಟ್ ಅಭಿವೃದ್ಧಿನೂ ಕಡಿಮೆ ಆಯ್ತು.
ಹಾಂ ಸರ್. ಹಾಂ ಸರ್.
ಹಾಗಾಗಿ ಈ ವಿಗ್ರಹನ ಯಾರೋ ನೋಡಿ ಈ ತರ ವಿಗ್ರಹನ ತಗೊಬಂದು ಈ ಕೆರೆ ಒಳಗಡೆ ತಗೊಬಂದು ಇಟ್ಟು ಕಲ್ಲಿಟ್ಟು ಬಿಟ್ರು ಇದಕ್ಕೆ. ಆ ಕಲ್ಲಿಟ್ಟ ಮೇಲೆ ಇದು ಬಿನ್ನಿ ಆಗೋಯ್ತು.
ಹಾಂ ಸರ್. ಹಾಂ ಸರ್.
ಇದು ಬಿನ್ನಿ ಆಗಿಲ್ಲ ಅಂತಂದಿದ್ರೆ ಇದನ್ನೇ ತಗೊಂಡೋಗಿ ಪೂಜೆ ಪುನಸ್ಕಾರ ಮಾಡಿ ಇದಕ್ಕೆ ಒಂದು ಜೀವ ತುಂಬೋದಾಗಿತ್ತು. ಈ ಬಿನ್ನೆ ಮಾಡಿದ ಮೇಲೆ ಈ ಜೀವ ತುಂಬಕ್ ಆಗಲ್ಲ ಇದಕ್ಕೆ.
ಹಾಂ ಸರ್. ಹಾಂ ಸರ್.
ಹಾಗಾಗಿ ಇದು ಪರ್ಯಾಯ ಬೇರೆ ವಿಗ್ರಹ ಮಾಡಿ ಇದೇ ತರ ಬೇರೆ ವಿಗ್ರಹ ಮಾಡಿ.
ನೀವು ಹೇಳ್ತಿರೋದು ಅಂತ ಹೇಳಿದ್ರೆ ಈ ಒಂದು ವಿಗ್ರಹನ ತಗೊಂಡು ನಾವು ತಿರ್ಗಾ ಪ್ರತಿಷ್ಠಾಪನೆ ಮಾಡೋಕ್ಕಾಗಲ್ಲ, ಬದಲಾಗಿ ಇದೇ ತರ ಇನ್ನೂ ಒಂದು ವಿಗ್ರಹವನ್ನ ಮಾಡಿಸಿ ನಾವೇ ಸ್ವಂತ ಇದರಲ್ಲಿ ಮಾಡಿಸಿ ಇನ್ನೊಂದು ದೇವಸ್ಥಾನ ಉದ್ಘಾಟನೆ ಮಾಡ್ಬೇಕು ಅಂತ ನೀವು ಹೇಳ್ತಿರೋದು ಸರ್?
ಖಂಡಿತ. ಈಗ ತಾವು ಭಕ್ತಾದಿಗಳು ನಾವ್ ಏನ್ ಇಷ್ಟಪಡ್ತೀವಿ ಅಂತಂದ್ರೆ, ನೋಡಿ ಈ ವಿಗ್ರಹ ನೋಡಿದಿರ ತಾವು ಎಲ್ಲ ಭಕ್ತಾದಿಗಳು, ಇದನ್ನ ಎಲ್ಲ ಭಕ್ತಾದಿಗಳು ಸ್ವೀಕರಿಸ್ಕೊಂಡು ಇದನ್ನ ಜೀರ್ಣೋದ್ಧಾರ ಮಾಡಿ ನಾವು ಈ ದೇವಸ್ಥಾನ ನಾವು ಮಾಡ್ಲೇಬೇಕು ಅಂತ ನಿಮ್ಮಲ್ಲಿ ಯಾರು ಆಸಕ್ತಿ ಇದ್ರೆ ಖಂಡಿತ ಈ ಯೂಟ್ಯೂಬ್ ಚಾನೆಲ್ನ ನೋಡಿ ಇದಕ್ಕೆ ಜೀರ್ಣೋದ್ಧಾರ ಮಾಡಕ್ ಸಹಾಯ ಮಾಡಿ, ಇದನ್ನ ಮತ್ತೆ ವೀರಭದ್ರೇಶ್ವರ ಪ್ರತಿಷ್ಠಾಪನೆ ಮಾಡಿ ನಾವು ತುಂಬಾ ಖುಷಿಯಾಗಿ ಪೂಜೆ ಮಾಡ್ಬೇಕು ಅಂತ ಆಸಕ್ತಿ ಇದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ದಯಮಾಡಿ ಎಲ್ರು ಇದಕ್ಕೆ ಸಹಕರಿಸಿ ಅಂತ ಕೇಳ್ಕಂತೀನಿ.
ಹಾಂ ಸರ್. ಈ ಒಂದು ದೇವರ ಮೂರ್ತಿಯನ್ನ ಸರ್ ನೀವು ಬೇರೆದು ಮಾಡಿಸ್ಬೇಕು ಅಂತ ಹೇಳ್ತೀರಲ್ಲ ಸರ್, ನೀವು ಯಾಕೆ ನೀವು ಗ್ರಾಮಸ್ಥರ ಮುಂದೆ ನೀವು ಹೇಳಿ ಯಾಕೆ ಮಾಡಿಸ್ಬಾರ್ದಂತ ಸರ್?
ಗ್ರಾಮಸ್ಥರು ಅಲ್ಪ ಸ್ವಲ್ಪ ಸಹಾಯ ಮಾಡ್ತಾರೆ.
ಹಾಂ ಸರ್.
ಆ ಸಹಾಯದೊಂದಿಗೆ ತಮ್ಮ ಸಹ ಭಕ್ತಾದಿಗಳ ಸಹಾಯನ ತಗೊಂಡ್ ಮಾಡ್ಬೇಕು ಅನ್ಕೊಂಡಿವಿ.
ಹಾಂ ಸರ್.
ನೋಡೋಣ, ಇನ್ನೊಂದ್ 6 ತಿಂಗಳಲ್ಲಿ ದೇವಸ್ಥಾನ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ.
ಹಾಂ ಸರ್. ಈ ಒಂದು ದೇವರ ವಿಗ್ರಹದ ಮುಂದೆ ಇದೇ ಫಸ್ಟ್ ಸರ್ ನೀವು ಬರ್ತಾ ಇರೋದು, ಇದೇ ಮೊದಲ ಬಾರಿಗೆ ಬರ್ತಾ ಇದ್ದೀರಾ ಇಲ್ಲವಾ ಮತ್ತೆ ಮತ್ತೆ ಅವಾಗ ಅವಾಗ ಬರ್ತಾ ಇದ್ದೀರಾ ಸರ್ ಈ ಜಾಗಕ್ಕೆ?
ಇಲ್ಲ, ಅವಾಗವಾಗ ಬಂದು ಬಂದು ಹೋಗ್ತಾ ಇರ್ತಿದ್ವಿ.
ಹಾಂ ಸರ್.
ಈ ಕಾರಣಾಂತರದಿಂದ ಬರ್ತಿಲ್ಲ.
ಹಾಂ ಸರ್.
ಅದಕ್ಕೆ ನಮ್ಮ ಸ್ನೇಹಿತರಾದಂತ ಆದರ್ಶ ಅವರು ಈ ದೇವಸ್ಥಾನ ಗುರುತಿಸಿ ಇದನ್ನ ನಾವು ಜನಗಳಿಗೆ ನಾವು ನೋಡ್ಸ್ಬೇಕು, ಇದನ್ನ ಹಿಂಗಾಗಿದೆ ಅನ್ನೋದನ್ನ ನೋಡ್ಸ್ಬೇಕು ಅಂತ ನಮ್ಮ ಆದರ್ಶ ಅವರು ತುಂಬಾ ಆಸಕ್ತಿ ತಕೊಂಡಾದ್ಮೇಲೆ ಮತ್ತೆ ನಾನು ಬಂದಿದ್ದೀನಿ.
ಹಾಂ ಸರ್. ಹಾಂ ಸರ್.
ದಯಮಾಡಿ ಎಲ್ಲಾ ಭಕ್ತಾದಿಗಳು ಇದಕ್ಕೆ ಜೀರ್ಣೋದ್ಧಾರ ಮಾಡಿ ಸಹಾಯ ಮಾಡಿ ಅಂತ ಕೇಳ್ತೀನಿ.
ಹಾಂ ಸರ್. ಈ ಒಂದು ವಿಡಿಯೋಗೆ ಸರ್ ನಿಮ್ಮ ಒಂದು ಸಹಾಯವನ್ನು ತುಂಬಾ ಇದೆ. ಈ ಒಂದು ವಿಡಿಯೋಕ್ಕೆ ನಾವು ಕರೆದಾಗ ನೀವು ಬಂದು ಸರ್ ಈ ತರ ಎಲ್ಲ ಮಾಡ್ಕೊಂಡು ಈ ದೇವರ ಒಂದು ವಿಗ್ರಹದ ಬಗ್ಗೆ ಎಕ್ಸ್ಪ್ಲೇನ್ ಆಗಿರ್ಬೋದು, ಇದ್ರ ಬಗ್ಗೆ ವಿಚಾರಣೆಯನ್ನು ಹೇಳಿರೋದಕ್ಕೋಸ್ಕರ ನಿಮ್ಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ ಸರ್.
ತುಂಬಾ ತುಂಬಾ ಧನ್ಯವಾದಗಳು ತಮಗೂ ಕೂಡ. ತಮ್ಮೆಲ್ಲಾ ಕನ್ನಡಿಗರಿಗೂ ನನ್ನ ವಂದನೆಗಳು. ಜೈ ಕರ್ನಾಟಕ, ಜೈ ಕರ್ನಾಟಕ ಚಾನೆಲ್ನ ಕನ್ನಡಿಗರು ಪ್ರೋತ್ಸಾಹಿಸಿ. ಹೊನ್ನೂರಿನ ಜನಗಳೇ, ಜನಪ್ರತಿನಿಧಿಗಳೇ, ಕರ್ನಾಟಕದ ಅಭಿಮಾನಿಗಳೇ, ಆಯಿ ಕನ್ನಡ ಚಾನೆಲ್ನ ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ, ಮುಂದೆ ಅವ್ರನ್ನ ಅಭಿವೃದ್ಧಿ ಮಾಡಿಸಿ. ಇಂತಿಂತ ಒಂದು ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದಾರೆ, ಇಂತಿಂತ ದೇವಸ್ಥಾನಗಳನ್ನ ಹುಡುಕಿ ಇವ್ರು ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಇಡೀ ಕರ್ನಾಟಕದ ಜನತೆ ಕಡೆಯಿಂದ ಇವ್ರನ್ನ ಸ್ವಾಗತ ಮಾಡಿ ಅಂತ ಕೇಳ್ಕೊಂತೀನಿ.
Thank you, ಧನ್ಯವಾದ ಸರ್, ಧನ್ಯವಾದ.